Our hearts beat to the city streets. We began to feel the fire.
Hello, ನಮಸ್ಕಾರ. Welcome back to my channel VRL_vlogs.kannada. ಇವತ್ತು ನಾ ಆಂಧ್ರ ಸ್ಟೈಲ್ ಪಪ್ಪು ಮಾಡೋದು ತೋರ್ಸತ್ತೀನಿ. ಬರ್ರಿ ರೆಸಿಪಿ ನೋಡ್ಕೊಂಬರಮ್. ಸಣ್ಣ ಬಟ್ಟಲಿಂದ 2 ಬಟ್ಲೆ ತೊಗರಿಬೇಳೆ ಹಾಕೊಂಡಿನಿ. ಆಮೇಲೆ ಅರ್ಧ ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ಹೆಸರು ಬೇಳೆನೂ ಹಾಕೊಂಡಿನಿ. ನೀವು ಬೇಕಿದ್ರೆ ಇದಕ್ಕೆ ಚೆನ್ನಂಗಿ ಬೇಳೆನೂ ಯೂಸ್ ಮಾಡ್ಕೋಬೋದು, ಚೆನ್ನಂಗಿ ಬೇಳೆನೂ ಹಾಕೋಬೋದು. ಬಟ್ ನನಗದೇನು ಇಷ್ಟ ಆಗಂಗಿಲ್ಲ, ನಾ ಹಾಕಿಲ್ಲ ಅದು. ಈ ಬ್ಯಾಳೆ ಏನು ಹಾಕೊಂಡಿರ್ತೀರಲ್ಲ, ತೊಗರಿ ಬೇಳೆ ಮತ್ತು ಹೆಸರು ಬೇಳೆ, ಅದೇ ಡಬ್ಬಿಗೆ ಏನದ ಚೆಂದಾಗಿ ಸಣ್ಣ ಕಟ್ ಮಾಡಿರೋಂಥ ಪಾಲಕ್, 2 ಟೊಮ್ಯಾಟೊ, ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ ಎಸಳು, ಆಮೇಲೆ ಉಳ್ಳಾಗಡ್ಡಿ. ಟೊಮ್ಯಾಟೊ ಹುಳಿ ಇರೋ ಟೊಮ್ಯಾಟೊ ತೊಗೋಬೇಕು. ಮೀಡಿಯಮ್ ಸೈಜ್ದು ಒಂದು ಉಳ್ಳಾಗಡ್ಡಿ ಏನದ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡು ಹಾಕೋಬೋದು ನೀವು. ಅದು ಇನ್ನೊಂದು ಸಾಂಬಾರು ಮಾಡೋದು ಸಣ್ಣ ಉಳ್ಳಾಗಡ್ಡಿ ಬರ್ತಾವಲ್ಲ, ಅದು ಹಾಕಿದ್ರೆ ಇನ್ನೂ ಭಾಳ ಚಲೋ, ಅದು ಭಾಳ ಚಂದ ಟೇಸ್ಟ್ ಕೊಡ್ತದೆ. ಇದು ಇಷ್ಟು ಎಲ್ಲ ಸೇರಿಸ್ಕೊಂಡು ಅವೆಲ್ಲ ಚೆಂದಾಗಿ ತೊಳ್ಕೊಂಡು ಅದ್ರೊಳಗೆ ಮಾಮೂಲಿ ಬ್ಯಾಳೆ ಕುದಿಲಿಕ್ಕೆ ಎಷ್ಟು ನೀರು ಹಾಕ್ತೀರಿ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಡಬ್ಬಿ ಒಳಗೆ ಇಟ್ಬಿಡ್ರಿ. 3 ವಿಸಲ್ಸ್ ಹಾಕಬೇಕು ಕುಕ್ಕರ್. ಬ್ಯಾಳೆ ಎಷ್ಟು ಚಂದ ನುಣ್ಣಗೆ ಕುದೀತದಲ್ಲ, ಅದು ಪಾಲಕ್ ಪಪ್ಪು ಅಷ್ಟೇ ಚಂದ ಬರ್ತದೆ. 3 ವಿಸಿಲ್ಸ್ ಆದಮೇಲೆ ಕುಕ್ಕರ್ದು ನೀವು ಬ್ಯಾಳೆ ಹೊರಗೆ ತೆಕ್ಕೊಂಡು ಅದು ಕಟ್ಕೋಲಿಂದ ಚೆಂದಾಗಿ ಕಟೀರಿ. ಕೆಲವೊಬ್ರು ಮಿಕ್ಸಿಗೂ ಹಾಕ್ತಾರೆ, ಬಟ್ ಇದೇ ಕಟ್ಕೋಲಿಂದ ಕಡಿದ್ರೆ ಸಾಕು, ಚೆಂದಾಗಿ ನುಣ್ಣಗೆ ಬರ್ತದೆ ಬ್ಯಾಳೆ. ಇಷ್ಟು ಬ್ಯಾಳೆ ಚೆಂದಾಗಿ ನುಣ್ಣಗೆ ಕಟ್ಟಿತಿರ್ತೀನಿ. ಅಲ್ಲಿವರೆಗೂ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿರಿ. ಬ್ಯಾಳೆ ಎಲ್ಲ ಕಡ್ದಿದ್ದಾದ್ಮೇಲೆ ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡು ಪ್ಯಾನ್ ಬಿಸಿ ಆದಮೇಲೆ 3 ಚಮಚ ತುಪ್ಪ ಹಾಕೋರಿ. ಇದು ತುಪ್ಪದಾಗೆ ಒಗ್ಗರಣೆ ಕೊಡಬೇಕು. ಎಣ್ಣೆದಾಗೂ ಕೊಡ್ಬೋದು, ಬಟ್ ತುಪ್ಪದಾಗ ಬಂದಷ್ಟು ಟೇಸ್ಟ್ ಎಣ್ಣೆದಾಗ ಬರಂಗಿಲ್ಲ. ತುಪ್ಪ ಬಿಸಿ ಆದಮೇಲೆ 1 ಸ್ಪೂನ್ ಜೀರಿಗೆ ಹಾಕೋರಿ. ಜೀರಿಗೆ ಚಟಪಟ ಚಟಪಟ ಅಂದಮೇಲೆ 1 ಸ್ಪೂನ್ ಸಾಸಿವೆ ಹಾಕೋರಿ. ಇದಿಷ್ಟಾದ್ಮೇಲೆ ½ ಟೇಬಲ್ ಸ್ಪೂನ್ ಮೆಂತ್ಯ ಹಾಕೋರಿ. ಮೆಂತ್ಯ ಹಾಕೋದ್ರಿಂದ ಫ್ಲೇವರ್ ಭಾಳ ಚಲೋ ಬರ್ತದೆ, ಆಮೇಲೆ ಸ್ಮೆಲ್ಲು ಭಾಳ ಚಲೋ ಬರ್ತದೆ. ಕೆಲವೊಬ್ಬರು ಬ್ಯಾಳೆ ಬೇಯಬೇಕಾದ್ರೆ ಹಾಕಿರ್ತಾರೆ ಮೆಂತ್ಯ, ನನಗೆ ಅದು ಇಷ್ಟ ಆಗಲ್ಲ. ಎಣ್ಣೆ ಒಳಗೆ ಮೆಂತ್ಯ ಹಾಕಿ ಒಗ್ಗರಣೆ ಕೊಟ್ಟರೆ ಅದು ಸ್ಮೆಲ್ ಭಾಳ ಚಂದ ಇರ್ತದೆ. ಆಮೇಲೆ 1 ಟೇಬಲ್ ಸ್ಪೂನ್ ಕಡ್ಲಿಬೇಳೆ ಹಾಕೋರಿ. ಇದು ಟೋಟಲಿ ಆಪ್ಷನಲ್. ಕಡ್ಲಿಬೇಳೆ ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡಿರಿ. ಇದಿಷ್ಟು ಎಲ್ಲ ಜೀರಿಗೆ, ಸಾಸಿವೆ, ಮೆಂತ್ಯ, ಕಡ್ಲಿಬೇಳೆ ಇದು ಎಲ್ಲ ಎಣ್ಣೆ ಒಳಗೆ ಚಂದ ಚಟಪಟ ಚಟಪಟ ಅಂದ್ಮೇಲೆ ಬೆಳ್ಳುಳ್ಳಿ ಹಾಕೋರಿ. ಬೆಳ್ಳುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದನ ಅದು ಹಾಕ್ಲಿಕತ್ತೀನಿ. ಆಮೇಲೆ ಉದ್ದುದ್ದಕ್ಕಾಗಿ ತೆಳ್ಳಗೆ ಹೆಚ್ಕೊಂಡಿರೋಂಥ ಉಳ್ಳಾಗಡ್ಡಿ ಹಾಕೋರಿ. ನಾ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿನಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಚಂದ ಕೆಂಪಗೆ ಬರೋವರೆಗೂ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಎಲ್ಲ ಚಂದ ಕೆಂಪಾಗಿ ಫ್ರೈ ಆದಮೇಲೆ ಒಂದು 3 ರಿಂದ 4 ಒಣಮೆಣ್ಸಿನ್ಕಾಯಿ ಹಾಕ್ರಿ. ಒಣಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಒಂದು ಹಿಡಿಯಷ್ಟು ಕರಿಬೇವು ಹಾಕ್ರಿ. ಇಷ್ಟು ಎಲ್ಲ ಇನ್ನೊಂದು ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೋರಿ.
ಒಂದು ಸ್ಪೂನ್ ಅರಿಶಿನ ಹಾಕ್ರಿ. ಇಲ್ಲಿ ಎಣ್ಣೆ ಒಳಗೆ ಅರಿಶಿನ ಹಾಕಿದ್ರೆ ಚಂದ ಕಲರ್ ಕೊಡ್ತದಂತ ಅಷ್ಟೇ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಎಷ್ಟು ಬೇಕು ನೋಡಿಕೊಂಡು. ಇದಿಷ್ಟು ಎಲ್ಲ ಚಂದಾಗಿ ಕಲಿಸ್ಕೊಂಡು ಆಮೇಲೆ ಬೇಯಿಸಿಟ್ಕೊಂಡು ಕಟ್ಟದಿಟ್ಟಿರ್ತೀರಲ್ಲ ಬ್ಯಾಳಿ, ಅದು ಇಷ್ಟು ಎಲ್ಲ ಒಗ್ಗರಣೆಗೆ ಸೇರಿಸ್ಕೋರಿ. ಬ್ಯಾಳಿ ಎಲ್ಲ ಹಾಕಿದಾದ್ಮೇಲೆ ಅದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೋರಿ. ಭಾಳ ನೀರು ಹಾಕಬೇಡ್ರಿ, ನೀರು ಭಾಳ ಹಾಕಿದ್ರಿ ಅಂದ್ರೆ ತಿಳಿ ಆಯ್ತಂದ್ರೆ ಇದು ಟೇಸ್ಟ್ ಕೊಡೋಂಗಿಲ್ಲ ಪಪ್ಪು. ಇದು ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ಗಟ್ಟಿನೂ ಮಾಡಬೇಡ್ರಿ, ಮೀಡಿಯಮ್ ಕನ್ಸಿಸ್ಟೆನ್ಸಿದಾಗ ಇರಬೇಕಿದು. ಇದಿಷ್ಟಾದ್ಮೇಲೆ ಸಣ್ಣ ಉರಿದಾಗ ಒಂದು 15 ಮಿನಿಟ್ಸ್ ಚಂದ ಕುದಿಯಕ್ಕೆ ಬಿಡ್ರಿ. ಅದು ಚಂದ ಒಂದು 15 ಮಿನಿಟ್ಸ್ ಕುದ್ದಿದ್ದಾದ್ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಹಾಕೋರಿ. ನನಗಿಲ್ಲಿ ಪಪ್ಪು ಭಾಳ ಗಟ್ಟಿ ಅನಿಸ್ಲಿಕತ್ತದ, ಅದ್ರ ಸಲಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿನಿ. ನೀವು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಆ್ಯಡ್ ಮಾಡ್ಕೊರಿ. ಈ ಪಪ್ಪುದು ಸ್ಪೆಷಾಲಿಟಿ ಏನಂದ್ರೆ ಇದು ಎಲ್ಲದ್ರ ಜೊತೆಗೂ ಚಂದ ಟೇಸ್ಟ್ ಕೊಡ್ತದ. ಇದು ಚಪಾತಿ ಜೊತೆನೂ ಕಾಂಬಿನೇಷನ್ ಚಂದ ಇರ್ತದ, ರೈಸ್ ಜೊತೆನೂ ತಿಂತಾರ. ಆಮೇಲೆ ಕೆಲವೊಬ್ರು ದೋಸೆ ಜೊತೆನೂ ನೆಂಚ್ಕೊಂಡು ತಿಂತಾರೆ. ಬಟ್ ಇದ್ರದ್ದು ಪರ್ಫೆಕ್ಟ್ ಕಾಂಬಿನೇಷನ್ ಅಂದ್ರೆ ಬಿಸಿ ಅನ್ನ, ತುಪ್ಪ, ಪಪ್ಪು, ಹಪ್ಪಳ, ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ, ಇದಿಷ್ಟಿದ್ರೆ ಮಸ್ತ್ ಇರ್ತದೆ. ಪಪ್ಪು ಚಂದಾಗೆ ಕುದ್ದಿದ್ದಾದ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿರಿ. ಆಮೇಲೆ ಇದು ಬಿಸಿ ಬಿಸಿದೇ ಸರ್ವ್ ಮಾಡಿರಿ, ಬಿಸಿ ಅನ್ನದ ಜೊತೆನೇ ಚಂದ ಇರ್ತದೆ ಇದು. ಪಪ್ಪು ಅಂತೂ ರೆಡಿ ಆಯಿತು. ಈಗ ನಾ ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡಕ್ಕೆ ಹೋಗ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ನನಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ ರೆಸಿಪಿ, ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂತಂತ ಹೇಳ್ರಿ. ಮತ್ತು ನೆಕ್ಸ್ಟ್ ವೀಡಿಯೋನಾಗ ಸಿಗೋಣ ಅಂತ. ಅಲ್ಲಿವರೆಗೂ take care, lots of love, bye.